ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ನನ್ನ ಸರಳ ಕೃಷಿ ಯೂಟ್ಯೂಬ್ ಚಾನಲ್ನ. ನಮಸ್ತೆ ಕೃಷಿ ಬಂಧುಗಳೇ, ಇವತ್ತು ನಾನು ನಮ್ಮ ಕೃಷಿ ಮಿತ್ರರಿಗೆ ಅಗತ್ಯ ಮಾಹಿತಿಯೊಂದನ್ನು ತಂದಿದ್ದೇನೆ. ಅದೇನಂತ ಹೇಳಿದರೆ, ಅಡಿಕೆ ಕೊಳೆ ರೋಗಕ್ಕೆ ಈ ವರ್ಷ ಬಹುತೇಕ ರೈತರು ಕಂಗಾಲಾಗಿದ್ದಾರೆ ಅಂತಲೇ ಹೇಳ್ಬೋದು. ಈ ವರ್ಷ ಮಳೆಯ ಅಬ್ಬರ ಜಾಸ್ತಿ ಇರುವುದರಿಂದ ಸಾಮಾನ್ಯವಾಗಿ ರೈತರು 2ರಿಂದ 3 ಬಾರಿ ಔಷಧವನ್ನು ಅಡಿಕೆ ಮರಕ್ಕೆ ಸಿಂಪಡಣೆ ಮಾಡಿದ್ದಾರೆ. ಆದ್ರೂ ಕೂಡ ಕೊಳೆ ರೋಗವನ್ನು ಓಡಿಸುವುದಕ್ಕೆ ಸಾಧ್ಯವಾಗಿಲ್ಲ ಅಂತ ಕೃಷಿಕರು ಮರುಗ್ತಾ ಇದ್ದಾರೆ ಸ್ನೇಹಿತರೆ. ಮೈಲುತುತ್ತು ಸೀಮೆ ಸುಣ್ಣದ ಜೊತೆಗೆ ರಾಳ ಮತ್ತು ಇನ್ನಿತರೆ ಗಮ್ಮನ್ನು ಬಳಸ್ತಾರೆ. ನಾವು ಈ ಸಲ ಮೈಲುತುತ್ತು ಸುಣ್ಣದ ಜೊತೆಗೆ ಆಕ್ಟಿವ್ ಗೋಲ್ಡ್ ಎನ್ನುವಂಥ ಒಂದು ಔಷಧವನ್ನು ಬಳಕೆ ಮಾಡಿದ್ದೆ. ಆದ್ದರಿಂದ ಒಂದನೇ ಪ್ರಯೋಗದಲ್ಲಿಯೇ ಬಂದಿರೋ ಕೊಳೆ ನಿಂತಿದೆ ಮತ್ತು ಎರಡನೇ ಪ್ರಯೋಗದಲ್ಲಿ ಬೇರೆ ಮರಕ್ಕೆ ಬಂದಿಲ್ಲ ಸ್ನೇಹಿತರೆ. ಮೊದಲಿನ ಪ್ರಯೋಗದಲ್ಲಿ ನಿಂತಿದೆ ಅಂತ ಹೇಳ್ಬೋದು. ಮತ್ತೊಂದು ವಿಚಾರ ಏನಂದರೆ, ಈ ಔಷಧದಲ್ಲಿ ಬೇರೆ ಬೇರೆ ರೀತಿಯ ಲಾಭವಿದೆ ಮರಕ್ಕೆ ಮತ್ತು ನಾವು ಸಿಂಪಡಿಸುವ ಔಷಧವನ್ನು ಬಹಳ ಸಮಯದವರೆಗೆ ಇದು ಹಿಡಿದಿಟ್ಟುಕೊಳ್ಳುತ್ತದೆ. ಇನ್ನೊಂದು ಸತ್ಯ ಸಂಗತಿ ಏನಂದರೆ ಸ್ನೇಹಿತರೆ, ಸಾಮಾನ್ಯವಾಗಿ ಕೆಸುವಿನ ಎಲೆ ಮೇಲೆ ಯಾವ ದ್ರವವೂ ನಿಲ್ಲೋದಿಲ್ಲ, ಆದರೆ ಈ ಔಷಧ ನಿಲ್ಲುತ್ತದೆ ಸ್ನೇಹಿತರೆ. ಆದ್ದರಿಂದ ತುತ್ತು ಸುಣ್ಣದ ಜೊತೆಗೆ ಈ ಔಷಧವನ್ನು, ಅಂದರೆ ಆಕ್ಟಿವ್ ಗೋಲ್ಡ್ ಎನ್ನುವಂಥ ಒಂದು ಔಷಧವನ್ನು ನಾವು ಬೆರಕೆ ಮಾಡಿ ಸಿಂಪಡಣೆ ಮಾಡುವುದರಿಂದ ಕೊಳೆ ರೋಗವನ್ನು ನಾವು ತಡೆಗಟ್ಟಬಹುದು ಅಂತ ನನ್ನ ಅಭಿಪ್ರಾಯ. ಹಾಗೆಯೇ ನೀವು ಕೂಡ ಇದರ ಲಾಭವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಆದಷ್ಟು ಕೃಷಿಕರಿಗೆ ತಲುಪುವಂತೆ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಂದಿಸ್ತಾ ಇದ್ದೇನೆ ಸ್ನೇಹಿತರೆ. ಮತ್ತೊಂದು ಕೃಷಿ ಉಪಯೋಗಿ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ವಂದನೆಗಳು.